कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಚಂದ್ರಕಾಂತ್ ನಡಗಟ್ಟಿ ಅವರು ಕೂಡ
शुभं कुरु त्वं कल्याणम् आरोग्यं धनसम्पदः।
ಜಿಲ್ಲಾಧ್ಯಕ್ಷರು ಯಾರು ದಯಮಾಡಿ ತಪ್ಪು ಅನ್ಯತಾ ಭಾವಿಸಬಾರದು.
शुभं आरोग्यं धनसम्पदः।
ದಯಮಾಡಿ ಎಲ್ಲರೂ ತಾಲೂಕು ಅಧ್ಯಕ್ಷರು ವೇದಿಕೆ ಮೇಲೆ
बुद्धिविनाशाय दीपज्योतिर्नमोऽस्तु ते।
ಯಾರ್ಯಾರು ಸಂಘಟನೆ
ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಲಿಷ್ಠ ಬಹಳ ಇಲ್ಲ.
कल्याणम्
ಕೇವಲ ಬೆರಳಿಕೆಗಳಷ್ಟು ಮಾತ್ರ ಇವತ್ತು ನಾವು ರಾಜಕೀಯದಲ್ಲಿದ್ದೇವೆ. ಅದು ಒಬ್ಬರು ಇಬ್ಬರು ಮಾತ್ರ.
कल्याणम्
ನಮ್ಮ ಭಾಗದಲ್ಲಿ ಕಾಂಗ್ರೆಸ್ ಅಲ್ಲಿ ಶ್ರೀ ತಿಪ್ಪಣ್ಣಪ್ಪ ಕಮಕನವರು ಒಬ್ಬರೇ ಮಾತ್ರ MLC. Shri doctor Saibanna Talawar ಒಬ್ಬರೇ MLC ಈ ಭಾಗದಲ್ಲಿ.
ತಾಲೂಕು ಜಿಲ್ಲಾ ಅಧ್ಯಕ್ಷರು ವಿಶೇಷವಾಗಿ
त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते।
ಮಡುವಿನೊಳಗನಸುವಡೆ
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಹಾಕ್ರಿ, ಹೂ ಹಾಕ್ರಿ.
ಈಗ कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಮಾತಾ ಮಾಣಿಕೇಶ್ವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते।
दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಜೋರ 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 ಚಪ್ಪಾಳೆ.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಪರಮ ಪೂಜ್ಯರ ಒಂದು ಆಶೀರ್ವಾದಕ್ಕೆ ಗೌರವ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं
ರಾಜಕೀಯ ಹಾಗೂ ವಿವಿಧ ಕ್ಷೇತ್ರಗಳನ್ನು ಪ್ರತಿನಿಧಿಸುತ್ತಿರುವ ಮುಖಂಡರೇ ಮತ್ತು ಕರ್ನಾಟಕದ ಶಕ್ತಿ ಕೇಂದ್ರದಲ್ಲಿ ಇಡೀ
ತಿಪ್ಪಣ್ಣ ರೆಡ್ಡಿ ಸರ್ ಅವರಿಗೂ, ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಸಮಾಜದ ಎಲ್ಲ, ಇಲ್ಲಿ ಕೂತಿರೋರೆಲ್ಲ ಚಪ್ಪಳೆ ಹೊಡೆದ್ರು. ಅವ್ರು ಹೇಳಿದ ಅರ್ಥ ಅಂದ್ರೆ ನಾವು ನಿಷ್ಕ್ರಿಯವಾಗಿ ಇದ್ದೀವಿ ಅಂತಕ್ಕಂಥ ಮಾತನಾಡೋದು. ಅಂದ್ರೆ ನಾವು ನಿಷ್ಕ್ರಿಯಕ್ಕೂ ಚಪ್ಪಳೆ ಹೊಡೆಯುವಂಥ ಪರಿಸ್ಥಿತಿದಾಗ ನಾವಿದ್ದೀವಿ. ಯಾಕಂದ್ರೆ ಒಬ್ಬರು ಒಬ್ಬರು ಕಾಲು ಎಳೆದು ಜೀವನ ಮಾಡ್ತಕ್ಕಂಥದ್ದು, ಅದು ರಾಜಕೀಯ ರಂಗ ಆಗಿರ್ಬೋದು ಮತ್ತು ಸಹಜವಾಗಿ ರಾಜಕೀಯದಲ್ಲೇ ಜಾಸ್ತಿ ಕಿತ್ತಾಟ ಬರೋದು, ಉಳಿದ ಯಾವ ವಿಷಯದಲ್ಲಂತೂ ಬರಕ್ಕೆ ಸಾಧ್ಯನಿಲ್ಲ. ಆದರೂ ಕೂಡ ಸುಮಾರು ವರ್ಷಗಳಿಂದ, ಯಾಕಂದ್ರೆ ಇಲ್ಲಿ ಪಣಪ ಅಂಕಲ್ ಅವ್ರು ಕುಂತಾರ, ತಿಪ್ಪಣ್ಣ ರೆಡ್ಡಿ ಸರ್ ಅವ್ರು ಕುಂತಾರ, ನಾವೆಲ್ಲರೂ ಸಣ್ಣವರು. ನಮ್ಮ ತಂದೆಯವರಿಂದ ಹಿಡಿದು ವಿಠಲ್ ಅರುಳ್ಜಿ ಅವರ ನೇತೃತ್ವದಲ್ಲಿ ಆಗಿ ಸುಮಾರು ವರ್ಷಗಳಿಂದ ಈ ಸಂಘಟನೆ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ST ಹೋರಾಟದಂತೂ ಹತ್ರ ಹತ್ರ 30 ವರ್ಷದಿಂದ.
ಮೊನ್ನೆ ಮಲನ ಪುತ್ತರಿಗೆ ಅದು ಅಯ್ಯಪ್ಪ ಸ್ವಾಮಿ ಪೂಜೆಗೆ ಬಂದ್ರಲ್ಲಪ್ಪ, ನಮ್ಮ ಸಮಾಜಕ್ಕೆ ಏನದ ಏನಾರ ಗುಡಿಗಿರಿ ಬೇಕಾದ್ರೂ ಕೊಯ್ಯಂಬ್ರಿ ತಿಮ್ಮಪ್ಪರಿದಾಗ ಒಟ್ಟು ಕಿತ್ತೆ ಮತ್ತೆ ತೆಗಿರಿ ಅಂತಕ್ಕಂಥದ್ದು ಹೇಳ್ತಾರೆ. ಯಾಕಂದ್ರ ಸಮಾಜ ಕಲಿಯೋದೇ ಯಾವಾಗಾರ.
ಈ ಪಾಂಪ್ಲೆಟ್ ಓದಿದಾಗ ಎಲ್ಲರೂ ಇಡೀ ಹೈದರಾಬಾದ್ ಕರ್ನಾಟಕದಾಗ ಎಷ್ಟು ಜಿಲ್ಲಾ ಬರ್ತಾವ, ಇಡೀ ಕೂಲಿ ಸಮಾಜ, ಇಡೀ ವಿಠ್ಠಲ್ ಹೇರೂರ್ ಸಮಾಜ, ಈ ಕಬ್ಲಿಗೆ ಸಮಾಜ, ಈ ತಳವಾರ್ ಸಮಾಜ, ಈ ತಾಯಿ ಮಾತಾ ಮಣಿಕೇಶ್ವರ ಭಕ್ತ ಸಮಾಜ ಹೆಂಗ್ ಮಾಡ್ತಕ್ಕಂಥ ಲಚ್ಚಪ್ಪ ಜಮದಾರಿಗೆ ಇಡೀ ಸಮಾಜ ಕಡೆದು ನಾ ಅಭಿನಂದನೆ ಸಲ್ಲಿಸ್ತೀನಿ ಇವತ್ತು. ಈಗಾಗಲೇ ಹೇಳ್ದ ಪಾಪ ಮೂರು ಮಂದಿ ಕಲ್ತು ಹಂಚ್ಕೊಂಡು ಹಿಂಗೆ ನಡೆದ ಮೂರು ಮಂದಿ ನಂಬಲ್ಲೂ ಹಂಗೆ ಅಲ್ಲತ್ತ ಮೂರು ಮೂರು ಅಂತ. ಯಾವದ ಊರಾಗ ಕಬ್ಲಿಗೆ ಇದ್ದಿದ್ದಿಲ್ಲ, ಜಾತಿಯಿಂದ ಊರಿತ್ತಂತ ಒಂದು. ಜಾತಿಯಿಂದ ಊರಿದ್ದಾಗ DC ಬಂದಿನಂತ ಇನ್ಸ್ಪೆಕ್ಷನ್ಗೆ. ನೀರೆಲ್ಲ ತುಂಬಿ ಅಂತ DC ಬಂದು ಪಾಪ ಎಲ್ಲ ಹಳ್ಳ್ಯಾಗೆಲ್ಲ ನೀರು ಹೋಗ್ಯಾವ, ಹೆಂಗೆ ಮಾಡ್ಬೇಕಂತೇಳಿ DC ಬಂದು ಸುಮ್ಮನೆ ಎಲ್ಲ ಮಂದಿ ಕರೆದು ಓಡಾಡಿದ್ದು DC ಬರೋದ ಕಾರ್ ಸಿಗಿ ಬೀಳ್ತದ DC. ಜಿಲ್ಲಾಧಿಕಾರಿ ಕಾರ್ ಸಿಗಿ ಬಿದ್ದಾಗ ಒಬ್ಬರು ಬರಲ್ಲ ಅಂತ ಊರಾಗ, ನಮ್ಮ ಕೆಲಸದ ನಿಮ್ಮ ಕೆಲಸ, ಜಿಲ್ಲಾಧಿಕಾರಿ ಅನ್ನೋದೇ ಗೊತ್ತಿಲ್ಲ ಅಂತ. ಆಮೇಲೆ ಪೂರಾ 3 ತಾಸು ಜಿಲ್ಲಾಧಿಕಾರಿ ಬಂದಾನ ಊರಾಗ, ಕಾರ್ ಸಿಗಿ ಬಿದ್ದಾನ, ಒಬ್ಬರು ಊರವ್ರು ಬರಲಾಗ್ಯಾರ ಅಂತ ಹೇಳಿ ಪಾಪ ಪರೇಶಾನಾಗಿ ಹೊಟ್ಟೆ ಕೂತಾನಂತ. PSI ಬಂದ. PSI ಬಂದು ಏನಂದಂತ, ಜಿಲ್ಲಾಧಿಕಾರಿ ಅಂದ್ರು, ನೀವು ಕಾರ್ ತೆಗೆದಂತ ಜಿಲ್ಲಾಧಿಕಾರಿ ನಿಮ್ಮ ಊರಿಗೆಲ್ಲ ಚಲೋ ಮಾಡ್ಬೇಕಂತ ಹೇಳಿ ಬಂದಾನ, ಎಲ್ಲ ನೀರು ಉಕ್ಕ್ಯಾವ ಚಲೋ ಮಾಡ್ಬೇಕಂತಂದಾಗ ಅವ ಬಂದು PSI ಸುಮ್ಕೊಂಡಿಲ್ಲ ಊರಾಗ, ನಿಮ್ಮ ಒಂದು ಭೋಸಡಿ ಮಕ್ಕಳೇ ನಡಕ ಸಿಕ್ಕಾಪಟ್ಟೆ ಬೈದು ಬಂದ. ಅವಾಗ ಬಂದು ಕಾರ್ ಎತ್ತಿಟ್ಟ ಮೇಲೆ ಅವ್ರೇನಂದ್ರತ್ತ, DC ಅವ್ರು ಕೇಳಿದ್ರಂತ ಅವ್ರಿಗೆ, ಏನಪ್ಪ ನಾ ಬಂದು ಮುಂಜಾನೆ ಬಂದು ನೀನು ಕಾರ್ ತೆಗ್ದಿಲ್ಲ, ಮತ್ತು ಅವ ಬಂದ್ರಪ್ಲೆ ಬಂದು ತೆಗ್ದಿಲ್ಲ, ನೀವು ಅವನಪ್ಲೆ ಭೋಸಡಿ ಮಕ್ಕಳು ಅಡಿಲ್ಲ ಅಂತ. ಹಂಗ ಅವಾಗ ಊರವ್ರ ಗಂಟು ಬಿದ್ದು ಎಲ್ಲ ಕಲ್ತು ಎಲ್ಲಿಂದ ತಂದ್ರ ಊರ ಜನ ಇಲ್ಲಿ ಕೂಲಿ ಸಮಾಜ ಇದ್ದರೆ ಈ ಊರು ಒಳ್ಳೇದಾಗ್ತದ ಅಂತೇಳಿ ಮತ್ತೆ ಎಲ್ಲಿಂದ ತಂದು ವಾಲಿಕಾರ ಮನೆ ಪೋಸ್ಟ್ ಕೊಟ್ಟರು. ಇದು 40 ವರ್ಷದಿಂದ ಹಿಡಿದು ಪೋಸ್ಟ್ ಇವೇ ಅವು. ನಮ್ ಕೇಳ್ತಾರೆ ಭಾಳ ಮಂದಿ, ಗುಜರಾತ್ ಹೋಗ್ತೀವಿ, ಮೊನ್ನೆ ಹೈದರಾಬಾದ್ ಹೋಗಿದ, ಏನ್ರಿ ನಿಮ್ಮಲ್ಲಿ ಏನೇನೋ ನಿಮ್ಮ ಗುಲ್ಬರ್ಗದಾಗ ನಮ್ದು ಅಲ್ಲಿ ಫಿಕ್ಸ್ ಆಫ್ ಪೋಸ್ಟ್ ಅನ್ನ ಏನೇನವ್ರಿ ಅಂತ ಎಲ್ಲ ನಮ್ಮದೇ ಆದ್ರೆ ವಾಲಿಕಾರ ಪೋಸ್ಟ್ ನಮ್ಮದೇ, ಮರಗಮ್ಮ ನೇವುದೇ ನಮ್ಮದೇ, ಪೋಚಮ್ಮ ನೇವುದೇ ನಮ್ಮದೇ. ಮತ್ತದು ಈಗ ಎಲ್ಲಿ ಚಿತ್ತಾಪುರ ಎಲ್ಲ ಮೈದಾಗ ಎಲ್ಲ ಹೋಗಿದ ಚಿತ್ತಾಪುರಕ್ಕ ಮತ್ತು ನಂಬಲ್ಲಿ ಒಂದದ ಎಲ್ಲ ಎಲ್ಲಿ ಇದ್ರ ಬಲ್ಲಿ ಕೊತ್ತಲಾಪುರಕ್ಕೆ ಹೋಗಿದ್ದೆ ಅಣ್ಣ. ಮೂರು ಮಂದಿ VIP ಮಂದಿ ಕರ್ಕೊಂಡು ಹೋಗಿದ್ದ ನಮ್ಮ ದೋಸ್ತ್ರಿಗೆ. ಕರ್ಕೊಂಡು ಹೋಗಿ ಕೆಳಗಿಳಿದೆವು, ಮೂರು ಸವಾರಿ ಎದ್ದಾವ. ನಾ ಅವ್ರಿಗೆ ಹೇಳ್ದ, ಏನು ಇರ್ದಾಗ ಎರಡು ಒಬ್ಬ ಕೂಲಿ ಸಮಾಜದ ಒಂದು ದಲಿತರದ ನೋಡ್ರಿ ಅಂತ. ಅಂದ ಮೇಲೆ ಅವ್ರು ಮೂರು ಮಂದಿಗೆ 500 ಇಟ್ರು ಅವ್ರು ನಿಂತದ ಸವಾರಿ. ಇಡೀ ಬ್ಯಾರೆ ಜಾತಿದವ್ರಿಗೆ ಸವಾರಿನೇ ಬರಲ್ಲ, ನಮ್ಮ ಮಂದಿಗೆ ಸವಾರಿ ಬರ್ತದ. ಹ್ಞೂ ಹ್ಞೂ. ಇಂಥ ಪರಿಸ್ಥಿತಿ ಸಮಾಜದಾಗ ನಾವು ಹುಟ್ಟೀವಿ, ಸಾಯೋದು ಒಂದಿನ ಗಟ್ಟಿ. ಸತ್ತ ಮ್ಯಾಲ ನೀ ಏನು ಗಳಿಸಿದಂತ ಕೇಳಲ್ಲ, ನಾವು ಒಳ್ಳೆ ಮಾಡ್ದನಂತಕ್ಕಂಥ ಶಬ್ದ ಯಾರು ಅಂದ್ರೆ ನಮ್ಮ ವಿಠ್ಠಲ್ ಹೇರೂರು.
ನಗರದಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ST ಹೋರಾಟ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿರುವಂಥ ಮುಂದಿನ ಹೋರಾಟದ ಪೂರ್ವಭಾವಿಯ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ತೊಣಶಾಳದ ಶ್ರೀಗಳು, ಹೊರಗುದ ನಾಯಕರು ತಮ್ಮ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅತ್ಯಂತ ಮಹತ್ವವಾದಂಥ ಈ ಸಭೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಒಂದು ಬಹಳ ಸ್ಪಷ್ಟತೆಗೆ ನಾವು ಬರಬೇಕಾಗಿದೆ. 1996ರಿಂದ ಹಿಡ್ಕೊಂಡು ಈ ಸಮಾಜ ST ಆಗಬೇಕು ಅಂತ ಹೇಳಿ ದಿವಂಗತ ವಿಠಲ್ ಹೇರೂರವರು, ಬಾಬುರಾವ್ ಚಿಂಚನ್ಸೂರವರು, ತಿಪ್ಪಣ್ಣ ಕಮಕ್ನೂರವರು, ಬಹಳ ಜನ ಹಿರಿಯರೆಲ್ಲರೂ ಕೂಡ ಹೋರಾಟವನ್ನ ಮಾಡಿದ್ದಾರೆ. ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನ ನನಗಿಂತಲೂ ಬಹಳ ಜನ ಹಿರಿಯರಿದ್ದೀರಿ, ಯುವಕರಿಗೂ ತಮಗೂ ಕೂಡ ಗೊತ್ತಿದೆ. ಒಂದೇನಾದ್ರೂ ಒಂದು ಹಂತಕ್ಕೆ ತರಲೇಬೇಕಲ್ಲ ಅಂತ ಒಂದು ಶಪಥವನ್ನ ಮಾಡಬೇಕಾದಂತ ದಿನ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಮೊನ್ನೆ ಯಾದಗಿರಿಯಲ್ಲಿ ಯಾದಗಿರಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ನಾಯಕರು ಬಂದಿದ್ದಾರೆ. ಇಡೀ ರಾಜ್ಯದ ಕಣ್ಣು ತೆರೆಸುವಂತ ನಿಟ್ಟಿನಲ್ಲಿ ಹೋರಾಟವನ್ನ ನಡೀತು. ಬಹುಶಃ ಅವತ್ತಿನ ಕಾರ್ಯಕ್ರಮ ಹೋರಾಟದಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ, ಬಹಳ ಜನ ಮುಖಂಡರಿದ್ವಿ. ಯಾದಗಿರಿಯವರಿಗೆ ಅಭಿನಂದನೆ ಏನ್ ಹೇಳಬೇಕಾಗಿದೆ ಅಂದ್ರೆ, ಯಾರ ಹತ್ರನೂ ಕೂಡ ಭಿನ್ನಾಭಿಪ್ರಾಯ ಇರಲಿಲ್ಲ. ಅದು ಸಮಾಜದ ಶಕ್ತಿ, ಅದು ಸಮಾಜದ ಶಕ್ತಿ. ತನ್ನ ಹಿತಕ್ಕಾಗಿ ಸಮಾಜವನ್ನ ಸಂಘಟಿಸಿ ತನ್ನ ಹೆಸರನ್ನ ಮಾಡಿಕೊಳ್ಳೋದಕ್ಕಾಗಿ ಹೋರಾಟ ರೂಪಿಸಿದ್ರೆ ಅದು ಬಹಳ ದಿವಸ ಉಳಿಯಲ್ಲ, ಇದು ನಾವು ತಿಳ್ಕೋಬೇಕು. ಅದರ ಜೊತೆಗೆ ನನಗೆ ಬೇಕಾದ್ರೆ ಅನ್ಯಾಯ ಆಗಲಿ, ನನ್ನ ಸಮಾಜಕ್ಕೆ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ, ನನ್ನ ಸಮಾಜವನ್ನ ಕೆಳಗೆ ಬೀಳಕ್ಕೆ ಬಿಡಲ್ಲ ಅಂತ ಯಾರು ಅನ್ಕೊಂಡು ಹೋರಾಟ ಮಾಡ್ತಾರೋ ಅವರಿಗೆ ತಡೆಯುವ ಶಕ್ತಿಗಳು ಈ ಜಗತ್ತಿನಲ್ಲಿ ಯಾರಿಗೂ ಕೂಡ ಇರಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ವೈಯಕ್ತಿಕವಾಗಿ ನನ್ನ ಬಗ್ಗೆ ಇವತ್ತು ಒಂದು ಮಾತನ್ನ ಲಚ್ಚಪ್ಪಣ್ಣವರು, ನಮ್ದು ರಾಜಕೀಯ ವಿಚಾರ ಭಿನ್ನಾಭಿಪ್ರಾಯ ಏನೇ ಹಾಕಿರ್ಲಿ ಅದು ನಮಗೆ ಸಂಬಂಧ ಇಲ್ಲ. ನಮಗೆ ಸಂಬಂಧ ಇರೋದು ನಮ್ಮ ಸಮಾಜದ ವಿಚಾರ. ನಮ್ಮ ಸಮಾಜಕ್ಕೆ ಇವತ್ತೇನು ಅನ್ಯಾಯ ಆಗ್ತಾ ಇದೆ ಅಲ್ಲ, ಅನ್ಯಾಯ ಆದಾಗ್ಲೂ ಕೂಡ ನಮ್ಮ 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 ವೈಯಕ್ತಿಕ ಹಿತಾಸಕ್ತಿಗಳು, ಪಕ್ಷಗಳು, ರಾಜಕೀಯ ನಮ್ಮ ನಾಯಕರುಗಳ ಇನ್ಯಾರೋ ಬಾಲನ್ಗೋಷಿಯಾಗಿ ನಾವು ತಿರುಗಾಡುವುದಕ್ಕಿಂತಲೂ ಅವೆಲ್ಲವನ್ನ ಬಿಟ್ಟು ಹಾಕಿ ಈ ಸಮಾಜದ ಹಿತಕ್ಕಾಗಿ ನಾವು ಒಂದಾಗಿ ನಿಂತರೆ ಮಾತ್ರ ಈ ಸಮಾಜದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಚೌಡಯ್ಯನವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ವಿಠಲ್ ಹೇರೂರ್ ಅವರಿಗೆ. ಆತ್ಮೀಯ ಬಂಧುಗಳೇ, ಇವತ್ತು ಏನು ನಮ್ಮ ಸಮಾಜದ ಗುರುಗಳಿಗೆ ಅರಿವಿಲ್ಲದೆ ಮಾತನಾಡಿದವರಿಗೆ ಕಾನೂನಲ್ಲಿ ಶಿಕ್ಷೆ ಆಗಬೇಕು.
ತಳವಾರ ಸಮುದಾಯದ ನಿಂತು ಹೋದಂಥ ಸರ್ಟಿಫಿಕೇಟ್ಗಳನ್ನು ಮುಂದುವರಿಸಬೇಕು. ಅದರಂತೆ ಏನಿ ಟೋಕರೆ ಕೋಳಿ ಕೊಡ್ತಕ್ಕಂಥ ಸರ್ಟಿಫಿಕೇಟ್ಗಳು ಕೂಡ ಗೊಂದಲ ಆಗ್ತಾ ಇದ್ದಾವೆ, ಅದು ಕೂಡ ಮುಂದುವರಿಸಬೇಕು.
ನಿಮ್ಮ ನಿರ್ಣಯಕ್ಕೆ ನಾನು ಬದ್ಧನಾಗಿರ್ತೇನೆ. ಯಾವುದೇ ತ್ಯಾಗಕ್ಕೂ ಕೂಡ ನಾನು ಸಿದ್ಧನಾಗಿದ್ದೇನೆ. ಬಹಳ ಉತ್ತಮವಾದಂಥ ಕೆಲಸ ನೀವು ಅದು ಫೋನ್ ತೆಗೆಯೋದು ಉತ್ತಮವಾದಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ಯಾರು ಮುಂದಾಗ್ತೀರಿ ಅವ್ರಿಗೆ ನಾವೆಲ್ಲ ಬೆಂಬಲ ಕೊಡ್ತಕ್ಕಂಥ ಧರ್ಮ ನಮ್ಮದು. ನೀವು ಬರಬೇಕು, ಇವತ್ತ ಈ ಕಾರ್ಯಕ್ರಮ ಭಾಗಿಯಾಗಬೇಕು, ಇದು ನೀವೇ ಚಾಲನೆ ಕೊಡ್ಬೇಕಂತ ಹೇಳಿದಾಗ ನಾನು ಬೆಂಗಳೂರಿನಲ್ಲಿ ಎಲ್ಲ ಕೆಲಸಗಳನ್ನ ಬಿಟ್ಟು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಈಗ ಬಂದವರಿಗೆಲ್ಲ ನಾವು ಒಕ್ಕಟ್ಟಾರಿ ಅದೇ ಆಗಂದ್ರೆ ಯಾರು ಎಲ್ಲ ಒಕ್ಕಟ್ಟೆ ಆಗ್ಯಾರ. ಎಲ್ಲ ಅವ್ರ ಸಿಟ್ಟು ಶಕ್ತಿ ಹೋಗ್ಬಿಟ್ಟದೆ. ಏನಾದ್ರೂ ಆಗಲಿ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಬಂದಿದೆ. ಹೋರಾಟ ಒಂದು ತಿಂಗಳು 1.5 ತಿಂಗಳು ಮುಂದಕ್ಕೆ ಹೋಗಿ ಬರೋಬರ ಮಾಡಬೇಕು. ಮಾಡ್ಬೇಕಾದ್ರ ಯಾದಗಿರಿಯವರು ಯಾರು ಮಾಡ್ಯಾರ, ಯಾವ ಪ್ರಕಾರ ಮಾಡಿದಾರ, ಅದೇ ಮಾದರಿಯಲ್ಲಿ ಗುಲ್ಬರ್ಗದಲ್ಲಿ ಪ್ರತಿಭಟನೆ ಆಗ್ಬೇಕು. ಕಡೆಯ ಪ್ರತಿಭಟನೆ ಮಾಡು ಇಲ್ಲವೇ ಮಡಿ ಅಂತ ಪ್ರತಿಭಟನೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ 10 ಲಕ್ಷ ಜನ ಸೇರಿಸಿ ನಾವು ಮಾಡಬೇಕು. ಗುಲ್ಬರ್ಗ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಗಳು, ಇವು ನಮ್ಮ ಸ್ವಾಮಿಗಳೆಲ್ಲ ಬಂದಾದ್ರ ಬೇರೆ ಸ್ವಾಮಿಗಳು ಬಂದು ನಿಮ್ಮ ಮನೆ ಬಾಗಿಲು ನಿಂದಿರ್ತಾರೆ. ನಿಮ್ಮದ್ರಲ್ಲೂ ಬಹಳ ದೊಡ್ಡ ಜಗಳ ಅವ. ನಮ್ಮ ಒಂದು ಕಡಿಮೆ, ನಿಮ್ಮದು ದೊಡ್ಡ ಕಡಿಮೆ ಅಲ್ಲ. ಹೊಸ ಮಂದಿಗೆ ನಾವೆಲ್ಲ ಬರ್ತಾರ ಪಾಪ, ನಾವು ಹೊಸ ಮಂದಿ ಹಾಕ್ಯಾರ ಏನಾಗ್ಯದ ಅವ್ರಿಗೆಲ್ಲ. ನೀವು ಒಂದು 2 ದಿನಕ್ಕೊಮ್ಮ ತಿಂಗಳಿಗೊಮ್ಮ ಕಲೀರಿ ಒಂದು ಕಲ್ತು ನಿಂಬಲ್ಲಿ ಒಂದ್ಸಲ ಕರ್ಸ್ಕೊರಿ, ನಿಂಬಲ್ಲಿ ಒಂದ್ಸಲ ಕರ್ಸ್ಕೊರಿ. ಎಲ್ಲ ಸ್ವಾಮಿಗಳು ಕೂಡ ಒಕ್ಕಟ್ಟಾಗ್ಬೇಕು. ಒಕ್ಕಟ್ಟಾದ್ರೆ ಬೇರೆ ಸ್ವಾಮಿಗಳು ನಮ್ಮ ಬಗ್ಗೆ ಮಾತಾಡ್ತಕ್ಕಂಥ ಧೈರ್ಯ ವಿಶ್ವದಲ್ಲೇ ಇಲ್ಲ. ಅದಕ್ಕಾಗಿ ನಿಮ್ಮೆಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಹೋಗ್ತೀನಿ. ನಿಮ್ಮೆಲ್ಲರನ್ನೂ ಕೂಡ ಮುಖ್ಯಮಂತ್ರಿ ಬಳಿ ಪ್ರಿಯಾಂಕ್ ಖರ್ಗೆ ಥ್ರೂ ಕರ್ಕೊಂಡು ಹೋಗಿ ಯಾದಗಿರಿ ಗುಲ್ಬರ್ಗದವರು ಎಲ್ಲ ಮುಖಂಡರು ಒಂದು ಸಭೆ ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ. ಪರಿಶಿಷ್ಟ ಪಂಗಡದಲ್ಲಿ ಶೀಘ್ರದಲ್ಲಿ ನಿಮ್ಮ ಬೇಡಿಕೆ ಈಡೇರ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಆಮೇಲೆ ಯಾದಗಿರಿ ಮತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಈ ತಳವಾರ ಸಮಾಜದವರಿಗೆ ಆಗ್ತಕ್ಕಂಥ ಅನ್ಯಾಯ ಸರಿಪಡಿಸ್ತಕ್ಕಂಥದ್ದು, ಬೇರೆ ಜಿಲ್ಲೆಯಲ್ಲಿ ಯಾವ ಪ್ರಕಾರ ನೀವು ಎಷ್ಟೇ ತಳವಾರು ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಿ ಅದೇ ಪ್ರಕಾರ ಗುಲ್ಬರ್ಗದಲ್ಲಿ ಮತ್ತು ಯಾದಗಿರಿಯಲ್ಲಿ ಕೊಡಬೇಕು ಎಂಬ ಸುತ್ತೋಲೆಯನ್ನು ಕೂಡ ಸರ್ಕಾರನ ಹೊರಡಿಸ್ತೀನಿ.
ನಾ ಅವ್ರಿಗೆ ಕೇಳ್ತೀನಿ ಇವ್ರಿಗೆ ಕೇಳ್ತೀನಿ ಅಂತ ಹೇಳಂಗಿಲ್ಲ. ನಾ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಮ್ಗೆ ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಸರಿ ಇದ್ದಾರೆ. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಕೂಡ ನಮ್ಮ ಸರಿ ಒಳ್ಳೆಯ ವಾತಾವರಣದಲ್ಲಿ ಇದ್ದಾರೆ. ಆಮೇಲೆ ಮಂತ್ರಿ ಮಂಡಳದಲ್ಲಿ ಪೂರ 31 ಮಂತ್ರಿಗಳು ಕೂಡ ನಮ್ಮ ಸರಿ ಇದ್ದಾರೆ. ಅದಕ್ಕಾಗಿ ಯಾವುದೇ ತಾರತಮ್ಯ ಆಗಲಾರದ ಹಾಗೆ ನಿಮ್ಮ ಬೇಡಿಕೆಗಳನ್ನು ನಾನು ಸರಿ ಈಡೇರಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಇದು ಖಾಲಿ ಪೂರ್ವಭಾವಿ ಸಭೆ, ಇದೇ ಒಂದು ಸಭಾ ಸಮಾವೇಶ ಆಗ ಆಗೋದಿಲ್ಲ. ಅದಕ್ಕೆ ನಮಗೇನಾಗ್ತದ, ಒಮ್ಮೆ ಕರೆದ ಕೂಡ ನೀವು ಬರ್ತೀರೋ ಇಲ್ಲ ಅಂತ ಒಂದು ಚಿಂತೆ ಇರ್ತದೆ. ಒಮ್ಮೆ ಈ ಮಂದಿ ಬಂದಿರಲ್ಲ, ಮುಂದಿನ 2-3 ಸಲ ಬಂದ್ರಿ ಅಂದ್ರೆ ST ನಿಮ್ಮ ಮನೆಗೆ ಬರ್ತದೆ ಕಾಗದ ಪತ್ರ. ಅದಕ್ಕೆ ಕೆಲವು ನಿಮ್ಮ ಹೋರಾಟದ ಪ್ರಕಾರ ಹೇಳಿರಿ, ಸ್ವಲ್ಪ ಚಲೋ ಸಾಧಾರಣ ಮಾತಾಡಿದ್ರು. ಆಮೇಲೆ ನಮ್ಮ ಶಿವಕುಮಾರ್ ಭಾಳ ಅದ್ಭುತವಾಗಿ ಮಾತಾಡಿದ್ರು. ಕೆಲವರು ಇನ್ನೂ ನಮ್ಮ ಸಮಾಜದ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲ ಪ್ರಭಾವಿ ಲೀಡರ್ಗಳಿದ್ದಾರೆ. ಮ್ಯಾಕೇರಿ ಅವ್ರು ಹಂಗೆ ನಂಗೆ ಕಾಣ್ತಾರೆ. ಅವರ ಮ್ಯಾಕೇರಿ ವಿಶ್ವಾಸ ತಗೊಮ್ಮೆ, ಬಸವರಾಜ್ ಬೂದಿಯಾಳವ್ರಿಗೆ ಕರ್ಕೊಮ್ಮೆ, ರಮೇಶ್ ಫಿರೋಜಾಬಾದ ಇನ್ನಿತರ ಸಪ್ಪನಗೌಡ ಅವರೆಲ್ಲರೂ ಕೂಡ ಅವ್ರಿಗೆ ನಾವೇ ಅವ್ರ ಮನೆತನ ಹೋಗಿ ಕರ್ಕೊಂಡು ಬಂದು ಇಂಥ ವೇದಿಕೆ ಮೇಲೆ ಎಲ್ಲ ಒಕ್ಕಟ್ಟಾಗಿ ಒಕ್ಕಟ್ಟು ತೋರಿಸ್ತೇವಂದ್ರ ಮಂತ್ರಿಗಳು ನಿಮ್ಮ ಮನೆಗೆ ಬಾಗಿಲು ಬರ್ತಾರೆ, ಸೌಲಭ್ಯಗಳು ನಿಮ್ಮ ಮನೆಗೆ ಬಾಗಿಲು ಬರ್ತವೆ. ನಾವು ಈ ನೋಡಿ ಯಾದಗಿರಿದವರು ನಾವು ಶೀಘ್ರದಲ್ಲೇ ನೀವು ಕೊಟ್ಟಂಥ ಗಡುವಿನೊಳಗೆ ಮಾನ್ಯ ನಮ್ಮ ನಿನ್ನೆ ಮಲ್ಲಿಕಾರ್ಜುನ ನಮ್ಮ ಪ್ರಜಾವಾಣಿಯವರು ನಿನ್ನೆ ಅದ್ಭುತವಾದ ಎಲ್ಲ ST ಆಗ ಸಲುವಾಗಿ ಇತಿಹಾಸವನ್ನೇ ಪೂರ ಪ್ರಿಯಾಂಕ್ ಅವರು ಎದುರು ತೋರಿಸಿದ್ದಾರೆ. ನಿನ್ನೆಯೂ ಕೂಡ ಪ್ರಿಯಾಂಕ್ ಅವರು ಇಲ್ಲಿ ಜಿಲ್ಲಾಧಿಕಾರಿ ಕರೆದು ಸಭೆ ಮಾಡಿದ್ದಾರೆ. ಆಮೇಲೆ ಅವರೆಲ್ಲ ಇನ್ನಿತರ ಕೆಲವು ದಾಖಲೆ ಕೂಡ ಸಲುವಾಗಿ ನಮ್ಮ ಮಲ್ಲಿಕಾರ್ಜುನ ಹೇಳಿದ್ದಾರೆ. ಅವರು ಇವತ್ತು ಪತ್ರಿಕಾಕರ್ತರು ಕೂಡ ಬಹಳಷ್ಟು ಸಮಯದಿಂದ ಇಲ್ಲೆಲ್ಲ ಕುಂತಿದ್ರು. ನಾವ್ ಎಲ್ಲಿ ನೀವು ಹೋಗ್ತೀರಿ, ಎಲ್ಲ ಹೊಸ ಮಂದಿ ಹೋಗಿ 10 ಮಂದಿ ಉಳಿತಾರಲ್ಲ ನಮಗ ಐತಾರೆ. ಎಲ್ಲರೂ ಉಳಿದಿದ್ದು ಭಾಳ ದೊಡ್ಡ ಸಂತೋಷ. ಯಾಕಂದ್ರೆ ನಮ್ಮ ಜನರಿಗೆ ಕೂಡ್ತಕ್ಕಂಥ ತಾಕತ್ತಿಲ್ಲ. ಇದೆಲ್ಲ ಹಿಂಗೆ ಗಟ್ಟಿ ಕುಂತ್ರೆ ಅಷ್ಟೇ ಆಗ್ತದೆ. ಸಂದೇಶ ಹೋಗ್ಬೇಕಲ್ಲ ಸರ್ಕಾರಕ್ಕೆ. ಈ ಜನ ರೊಚ್ಚಿಗೆ ಎತ್ತಂದ್ರೆ ಯಾವುದೇ ಸರ್ಕಾರ ಉಳಿಯೋದಿಲ್ಲ ಎಂಬ ಭಾವನೆ ಬರ್ತಕ್ಕಂಥ ಸಂದೇಶ ಹೋಗ್ಬೇಕು. ಈಗಾಗಲೇ ಯಾದಗಿರಿಯಲ್ಲಿ ಆಗಿದೆ. ಎರಡನೇ ಹೋರಾಟ ಈ ರಾಜ್ಯದ ಮುಖ್ಯಮಂತ್ರಿ ಮನವಿ ಕೊಡ್ತಕ್ಕಂಥದ್ದು ಕಲಬುರಗಿಯಲ್ಲಿ ಆಗ್ತದೆ. ಅದರಲ್ಲಿದ್ದರೂ ಆಗಲಿಲ್ಲಪ್ಪ ನಮಗೆ ಬೇಡಿಕೆಗಳಂತಂದ್ರೆ ಬೆಂಗಳೂರಿನಲ್ಲಿ ಆಖರಿ ಸಮಾವೇಶ ಫ್ರೀಡಂ ಪಾರ್ಕ್ದಲ್ಲಿ ಇಡೀ ಬೆಂಗಳೂರು ನಗರ ಬೆಚ್ಚಿ ಬೀಳಿಸ್ತಕ್ಕಂಥ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಜನ ಇವೆಲ್ಲ. ಯಾಕಂದ್ರೆ ಜನ ರೊಚ್ಚಿಗೆದ್ದಾರೆ. ಏನಪ್ಪ ನಾವು ಮುದುಕರಾದೇವಿ, ಮುಂದೆ ನಮ್ಮ ಮಕ್ಕಳು ಮುದುಕರಾಗತ್ತರು, ಯಾವ ಸೌಲಭ್ಯನೇ ಸಿಗಲಿಲ್ಲ ಎಂಬ ಭಾವನೆ ಬಂದಿದೆ. ನಿಮ್ಮ ತಾಳ್ಮೆ ನಾವೆಂದೂ ಪರೀಕ್ಷೆ ಮಾಡೋದಿಲ್ಲ. ಕರ್ನಾಟಕ ಸರ್ಕಾರದಲ್ಲಿದ್ದೀನಿ, ವಿಧಾನ ಪರಿಷತ್ ಸದಸ್ಯನಾಗಿದ್ದೀನಿ. ಆ ಭಾಗದಲ್ಲಿ ಎಲ್ಲ ವಿಧಾನ ಪರಿಷತ್ತಿನ 75 ಶಾಸಕರ ಪ್ರೀತಿ ವಿಶ್ವಾಸವನ್ನು ಕೂಡ ಗಳಿಸಿದ್ದೀನಿ.
ಕೆಂಪೇಗೌಡ, ಭಕ್ತ ಕನಕದಾಸ, ಮತ್ತೆ ಇವರು ವಾಲ್ಮೀಕಿ, ಈ ಥರ ಹತ್ತು ಹಲವಾರು ಬಸವಣ್ಣನವರು ಹತ್ತು ಹಲವಾರು ಮೂರ್ತಿಗಳು ಕೂಡಿಸಿದಿರಿ ವಿಧಾನಸೌಧ ಮುಂದ. ಶರಣರಲ್ಲೇ ಶರಣ, ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿಯನ್ನು ಕೂಡ ವಿಧಾನಸೌಧ ಮುಂದೆ ಕೂಡಬೇಕು ಅನ್ನೋ ಪ್ರಸ್ತಾವನೆಯನ್ನು ಕೂಡ ಮಾಡಿದ್ದೀನಿ. ಅದಕ್ಕೂ ಕೂಡ ನೀವೆಲ್ಲರೂ ಬೆಂಬಲವಾಗಿ ಕೊಡಬೇಕು, ಬೆಂಬಲವಾಗಿ ನಿಲ್ಲಬೇಕು. ಕರೆದಾಗ ಬಂದ್ರೆ ಅಂದ್ರೆ ಇವೆಲ್ಲ ಸೌಲಭ್ಯಗಳು ನಿಮ್ಮ ಮನೆಗೆ ಬಾಗಿಲಿಗೆ ಬರ್ತವೆ. ಕೋಲಿ ಕಬ್ಬಲಿಗ ಆಯಿತು, ಪರಿಶಿಷ್ಟ ಪಂಗಡ ಆಯಿತು. ಬಂದು ಕೂಡ್ತೀನಿ. ಒಂದೊಂದು ದಿನ 30-30 ಮಂದಿ ನಾನು ಸಿಗ್ತೀನಿ ಕೂಡಿಸೀನಿ. ಮುಂದೂ ಕೂಡ ಯಾವುದೇ ಯಾದಗಿರಿ ಆಗಲಿ, ಗುಲ್ಬರ್ಗದಲ್ಲಿ ಆಗಲಿ, ತಳವಾರ ಸಮಾಜದವರಿಗೆ ಅನ್ಯಾಯ ಮಾಡ್ತಕ್ಕಂಥ ಸಂದರ್ಭ ಯಾವನೇ ಅಧಿಕಾರಿ ಬಂದ್ರೆ ಆ ಅಧಿಕಾರಿ 5 ನಿಮಿಷನೂ ಅಲ್ಲಿ ಇರೋ ಹಂಗಿಲ್ಲ, ಅವನ ಸ್ಥಾನ ಇಲ್ಲ. ಅಂತ ಕಠಿಣವಾದಂಥ ನಿರ್ಧಾರವನ್ನು ನಾನು ತೆಗೆದುಕೊಳ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ನೀವು ಭಾಳ ಪ್ರೀತಿ ವಿಶ್ವಾಸ ಬಂದಿರಿ. ನಿಮ್ಮೆಲ್ಲ ಕೆಲಸಗಳ ಬಿಟ್ಟು ಏನಾದರೂ ಮಾಡ್ತಾರಲ್ಲಪ್ಪ, ಇಡೀ ಸಮಾಜದವರೆಲ್ಲ ಒಗ್ಗಟ್ಟಾಗಿರ್ತಾರ, ಮುಖಂಡರು ಬರಬಾರ್ದು ಒಗ್ಗಟ್ಟಾಗಿರ್ತಾರ, ಈ ಸಮಾಜ ನಮ್ಮ ಸಮಾಜಕ್ಕೆ ಏನಾರು ಮಾಡ್ತಾರಂತ ಹೇಳಿ ಬರ್ತೀರಿ. ನಿಮಗೂ ಕೂಡ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಆಮೇಲೆ ಕಲ್ಯಾಣ ಕನ್ನಡ ಭಾಗದಿಂದ ಭಾಳ ಮಂದಿ ಬಂದಿರೋರು, ಯಾರೋ ಶಿಕ್ಷಣ ತಜ್ಞರೇ ಮಾತಾಡಿದ್ರು, ಅವ್ರು ಯಾರು, ಅವರು ಯಾರು ಗಂಗಾವತಿಯಿಂದ ಬಂದರು ಪಾಪ. ಆ?
ಮತ್ತೆ ಮೊನ್ನೆ 25ನೇ ತಾರೀಕು ನಾಯಕ ಸಮುದಾಯದಿಂದ ಪ್ರತಿಯೊಂದು ತಾಲೂಕಿನಿಂದ ಮನವಿ ಪತ್ರ ಕೊಡುವಂತ ಒಂದು ಘೋಷಣೆ ಅವರು ಮಾಡಿದ್ರು. ಅದರ ಪ್ರಕಾರ ಅವರು ಮನವಿ ಪತ್ರ ಕೊಟ್ಟಾರ. ಆದ್ರೆ ಮನವಿ ಪತ್ರ ಕೊಡ್ಬೇಕಾದ್ರೆ ಮತ್ತೂ ಬಾಯಿ ಬಿಟ್ಟಾರ. ಇವತ್ತು ಅಂಬಿಗರ ಚೌಡಯ್ಯನವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ, ಇವತ್ತು ತಳವಾರ ಜನಾಂಗದ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ, ಇವತ್ತು ಕೋಲಿ ಸಮಾಜದ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಇವತ್ತು ಇವ್ರಿಗೆ ಎಷ್ಟಿದ ಹೊಟ್ಟೆ ಸೇರಿಸಬಾರ್ದಂತ ಹೇಳ್ತಾರೆ. ಯಾರೋ ಒಬ್ಬ ಪುಣ್ಯಾತ್ಮ ಮಂಡ್ಯದಾಗ ಮಾತಾಡೋಣಂತ, ನೀವು ಎಷ್ಟು ಕೇಳಕ್ಕೆ ನಮ್ಮ ಅಪ್ಪ ಹುಟ್ಟಿರಿ ಅಂತ ಕೇಳ್ತಾನ ಮಾನವಿಯಲ್ಲಿ. ಎಷ್ಟು ಕೇಳಕತ್ತೀರಿ ನೀವೆಲ್ಲ, ಎಷ್ಟಿ ಪ್ರಮಾಣ ಪತ್ರ ತೋಲ್ಗತ್ತೀರಿ, ನಮ್ಮ ಅಪ್ಪ ಹುಟ್ಟಿರ ನೀವು ಅಂತ ಕೇಳ್ತಾನೆ. ತಮ್ಮ, ನಾವು ನಿನಗೆ ಎಷ್ಟಿ ಪ್ರಮಾಣ ಪತ್ರ ಕೇಳಕತ್ತಿಲ್ಲ, ಸರ್ಕಾರ ಕೇಳಕತ್ತೀವಿ. ನಿಮ್ಮ ಅಪ್ಪ ಸರ್ಕಾರ ಹುಟ್ಟಿದ್ದು ನಮ್ಗೆ ಗೊತ್ತಿಲ್ಲ. ಏನು ನಾವು ಸರ್ಕಾರ ಮನಿ ಪತ್ರ ಕೇಳಕತ್ತೀವಿ. ಅವ ಏನ್ ತಿಳ್ಕೊತಾನ, ನಮ್ಮ ಅಪ್ಪ ಹುಟ್ಟಿರ ಅನ್ಲಕತ್ತಾನ. ಅವರಪ್ಪ ಸರ್ಕಾರ ಹುಟ್ಟಿದೆ ನಮಗ್ ಗೊತ್ತಿಲ್ಲ. ಅಂದ್ರ ಇಲ್ಲಿ ಏನಾಗತ್ತಪ್ಪ ಅಂದ್ರ ಇವ್ರದ್ದು ಸ್ವಂತ ಆಸ್ತಿ ಅಂತ ಮಾಡ್ಕೊಂಡಾರ. ಇವತ್ತು ಆ ಇಲಾಖೆನೇ ಕಬ್ಜೆ ಮಾಡ್ಯಾರ.
STಯಲ್ಲಿ ಇವತ್ತು ನಮ್ಮ ಶಿವಕುಮಾರ್ ನಾಟಿಕಾರ ಹೇಳಿದ್ರಲ್ಲ, ಅದರಂತ ವರದಿ, ಕಳಪೆ ವರದಿ ನೋಡಿಲ್ಲ ಅಂತ ನಮ್ಮ ಧನರಾಜ್ ಸರ್ ಕೂಡ ಮಾತಾಡಿದಾಗ ಹೇಳಿದ್ರು. ಇದು ಇಷ್ಟು ದಿನ ಬೇಡ, ಎಲ್ಲರೂ ಒಂದೇ ಮನಸ್ಸಿನಿಂದ ಆದಷ್ಟು ಒಂದು ಗಟ್ಟಿ ನಿರ್ಧಾರಕ್ಕೆ ಬರ್ಬೇಕಂತ ಅವ್ರು ಹೇಳಿದ್ರು. 2028ರಾಗ ಮತ್ತೆ ಡಿನೋಟಿಫಿಕೇಶನ್ ಆಗ್ತಾವ, ಕ್ಷೇತ್ರ ವಿಂಗಡಣೆ ಆಗ್ತದೆ. ಆ ಟೈಮ್ನಾಗ STಗೆ ಇಂತಿಷ್ಟು ಸೀಟ್ಗಳು ಸಿಗ್ತಾವ. ಆದ್ರೆ ನಮಗೆ ST ಸಿಕ್ಕಿಲ್ಲ ಅಂದ್ರೆ ಅದರ ಅವಕಾಶನೇ ಇಲ್ಲ, ನಾವು ವಂಚಿತರಾಗ್ತೀವಿ. ಇವತ್ತು ಕಾಕಾ ಕಾಲೇಲ್ಕರ್ ವರದಿ ಪ್ರಕಾರ ಅವತ್ತಿನ ಹಿಡ್ಕೊಂಡು ಇವತ್ತಿನ ತನ ಇವತ್ತು ಕೋಲಿ ಕಬ್ಬಲಿ ಸಮಾಜ ಇವತ್ತು STಗೆ ಅರ್ಹ ಆದಂಥ ವರದಿಗಳವ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಏನು ಸಂವಿಧಾನದ ಅಡಿಯಲ್ಲಿ ಯಾರು ಈ ದೇಶದಾಗ ಬಡವರರ, ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಅವರು ಅತಿ ಕಡು ಬಡವರಾಗಿದ್ದಾರೆ, ಅಂಥವ್ರಿಗೆ ಇವತ್ತು ಸರ್ಕಾರನೇ ಇವತ್ತು ಮೇಲೆತ್ತಿ ಅವ್ರಿಗೆ ST ಕೊಡಬೇಕು, SC ಕೊಡಬೇಕು, ಅವರನ್ನ ಸಮಾನತೆ ತರಬೇಕು. ಅಂದಾಗ ಮಾತ್ರ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿತದಂತ ಸಂವಿಧಾನದಲ್ಲಿ ಹೇಳಿದ್ದಾರೆ. ಆ ಒಂದು ಸಂವಿಧಾನದಲ್ಲಿ ನೋಡಿದಾಗ ಇವತ್ತು ನಮಗೆ ಯಾವತ್ತೂ ಕೊಡ್ಬೇಕು ಇವತ್ತು. ಆದ್ರೆ ಇಲ್ಲಿ ಏನಾಗಿಬಿಟ್ಟದಪ್ಪ ಅಂದ್ರ, ಹೆಂಗ ಈಗ ನಾಯಕ ಸಮುದಾಯದವರು ನೇರವಾಗಿ ಮಾತಾಡ್ತಾರೆ, ಒಂದ್ ಜಾತಿಗೆ ಸೇರಿಸ್ಬೇಡ್ರಿ, ಅವ್ರಿಗೆ ಯಾಕೆ ಸರ್ಟಿಫಿಕೇಟ್ ಕೊಡ್ತೀರಿ ಅಂತ ಹೇಳ್ತಾರೆ. ಅವ್ರಿಗೆ ಆ ಹಕ್ಕೇ ಇಲ್ಲ. ಸರ್ಟಿಫಿಕೇಟ್ ಕೊಡ್ಬೇಕಾಗಿದ್ದು ಸರ್ಕಾರ, ಸರ್ಕಾರನೇ ವರದಿ ತರಿಸ್ಕೋಬೇಕು, ಸರ್ಕಾರ ಆಯೋಗ ರಚನೆ ಮಾಡಿ ಅದ್ರ ಆಯೋಗದ ಪ್ರಕಾರ ವರದಿ ಪಡೆದಬೇಕು. ಅದೆಲ್ಲ ಪಡೆದದ, ನಮ್ಗೆ ಎಷ್ಟೇ ಕೊಡಬೇಕು, ಆದರೂ ಕೂಡ ಕೊಡ್ತಾ ಇಲ್ಲ. ಇವತ್ತು ಆ ಒಂದು ವರದಿಯಲ್ಲಿ ಏನು ಕೆಲವು ವಿಷಯಗಳು ಆಗ್ಲಾರ್ದಂಥ ವಿಷಯಗಳು, ಎಷ್ಟಿಗೆ ಇವ್ರು ಯೋಗ್ಯರಲ್ಲ ಅನ್ನುವಂಥ ವಿಷಯಗಳು ಇವತ್ತು ಆ ಇಲಾಖೆಯಿಂದನೇ ಪ್ರಸ್ತಾವನೆ ಮುಂದೆ ಹೋಗ್ತದೆ. ಯಾಕೆ ಹೋಗ್ತದೆ ಅಂದ್ರೆ, ಆ ST ಏನಿದೆಯಲ್ಲ ಈ ಒಂದು ಇಲಾಖೆ, ಆ ಇಲಾಖೆಯಾದಾಗ ಚೀಫ್ ಸೆಕ್ರೆಟರಿ ಕಸ ಹೊಡೆ ಹಿಡ್ಕೊಂಡು ಚೀಫ್ ಸೆಕ್ರೆಟರಿ ತನ ಅವರೇ ಅರ, ಬೇಡ ಸಮಾಜದವರೇ ಅರ. ಹಿಂಗಾಗಿ ಅವ್ರು ಏನ್ ಮಾಡ್ತಾರೆ, ಏನ್ ಬಿ ಒಂದು ಆಟ ಬರೆದ ಕಳಿಸ್ಬಿಡ್ತಾರೆ. ಅಲ್ಲಿ ಹೋದ ಕೇಂದ್ರದಾಗ ಅದೇ ಸಾಕಷ್ಟು ಜನ ಗಂಗಾ ಮತ ಕಳಿಸ್ಬೇಡ್ರಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಗಂಗಾ ಮತ ಮುಂದಿಡ್ತಾರೆ, ಮತ್ತೆ ಏನಾದ್ರೂ ಆಟ ಬರೆದು ಕುಲಶಾಸ್ತ್ರೀಯ ಅಧ್ಯಯನ ಹಂಗೆ ಮಾಡ್ತಾರೆ, ಎಲ್ಲನೂ ಹಂಗೆ ಮಾಡಿ ಕಳಿಸ್ತಾರೆ. ಇವತ್ತು ನಿರಂತರವಾಗಿ ನಮಗೆ ಅನ್ಯಾಯ ಆಗುತ್ತೆ.